ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ನೂರ ನಲವತ್ತೊಂದು. ಸ್ವೀಟಿ ಅಂತ ಮಾದಕವಾಗಿ ಅವನು ಕರೆದಾಗ ಅವನ ಇಂಗಿತವನ್ನು ಅರಿತ ಕಾವ್ಯ ಸಣ್ಣಗೆ ನಕ್ಕಳು. ಅದನ್ನೇ ಒಪ್ಪಿಗೆ ಅಂತ ತಿಳಿದ ಸೌರಭ್ ಅವಳ ಕೊರಳಿಗೆ ತನ್ನ ಮೂಗನ್ನು ಉಜ್ತಾ ಕಿವಿಯ ಮೆದುವಿಗೆ ಪುಟ್ಟ ಮುತ್ತಿಟ್ಟು ಅವಳ ಅಧರಗಳನ್ನು ಬಂಧಿಸ್ದ. ಈಗಿನ್ನು ಇಬ್ಬರು ಅವರ ಪ್ರೀತಿಯನ್ನು ಒಪ್ಕೊಂಡು ತಮ್ಮ ಪ್ರೀತಿಯನ್ನು ಅನುಭವಿಸ್ತಾ ಇರೋ ನವ ದಂಪತಿಗಳು ತಮ್ಮ ಮುತ್ತಿನ ಲೋಕದಲ್ಲಿ ತೇಲ್ತಾ ಇದ್ರು. ಮುಂದೆ ಮನ ಬಂದಷ್ಟು ಹೊತ್ತು ತನ್ನವಳ ಅಧರವನ್ನು ಸವಿದ ಸೌರಭ್ ಅವಳಿಂದ ಸರಿದು ಅವಳನ್ನು ತನ್ನೆದೆಯ ಮೇಲೆ ಮಲಗಿಸ್ಕೊಂಡ. ಸೀನಿಯರ್, ಟೈಮ್ ಆಗಿದೆ, ಬಿಡಿ ನನ್ನ ಅಂತ ಅವನಿಂದ ಎದ್ದು ಫ್ರೆಶ್ ಅಪ್ ಆಗೋಕೆ ಹೋದ್ಲು. ಸ್ನಾನ ಮುಗಿಸಿ ಬಂದ ಕಾವ್ಯ ಲಂಗ ಮತ್ತು ಬ್ಲೌಸ್ ಹಾಕಿ ಮೈ ಮೇಲೆ ಒಂದು ಟವಲ್ ಹೊದ್ದು ಆಚೆ ಬಂದಿದ್ಲು. ಸೌರಭ್ ಇನ್ನೇನು ಸ್ನಾನಕ್ಕೆ ಹೋಗಬೇಕು ಅನ್ನುವಾಗ ಅವಳನ್ನು ನೋಡಿ ತುಂಟ ಆಲೋಚನೆಯೊಂದು ಬಂದು ಅವಳನ್ನು ಕಾಡೋಕೆ ನಿಂತ. ಸ್ವೀಟಿ, ನಿಂಗೆ ನಾನು ಸೀರೆ ಉಡಿಸ್ಕೊಡ್ಲಾ ಕೇಳ್ದ ಸೌರಭ್. ಸೀನಿಯರ್, ನಿಮ್ದ್ಯಾಕೋ ಅತಿ ಆಯಿತು, ನಾನು ಅತ್ತೆ ರೂಮಿಗೆ ಹೋಗಿ ಸೀರೆ ಉಟ್ಕೋತೀನಿ, ನೀವು ಬೇಗ ಬನ್ನಿ, ಅಷ್ಟರಲ್ಲಿ ತಿಂಡಿ ಮಾಡ್ತೀನಿ, ಇಬ್ಬರು ಒಟ್ಟಿಗೆ ತಿಂಡಿ ತಿನ್ನೋಣ ಅಂತ ಹೇಳಿ ಅಲ್ಲಿಂದ ಹೋಗೋಳನ್ನು ತಡೆದೋನು ನಾನು ಸೀರೆ ಉಡಿಸ್ತೀನಿ ಅಂತ ಹೇಳ್ದೋನು ಅವಳ ಒಪ್ಪಿಗೆಗೂ ಕಾಯದೆ ಸೀರೆಯ ಅಂಚನ್ನು ತನ್ನ ಕೈಯಲ್ಲಿ ಹಿಡಿದ ಸೌರಭ್. ಮಾತು ಬರದವಳಂತೆ ನಿಂತಿದ್ಲು ಕಾವ್ಯ. ಅವಳಿಗೂ ಇದು ಅನಿರೀಕ್ಷಿತವೇ ಆದರೂ ತನ್ನವನ ಸನಿಹ ಬಿಟ್ಟು ಕೊಡೋಕೆ ಮನಸ್ಸಿರಲಿಲ್ಲ. ಸೌರಭ್ ನುರಿತವನಂತೆ ನೆರಿಗೆ ಮಾಡಿ ಅದನ್ನು ಸಿಕ್ಕಿಸಿದಾಗ ವಾಸ್ತವಕ್ಕೆ ಬಂದ ಕಾವ್ಯ ಮುಖ ಕೆಂಪಾಗಿತ್ತು. ಅವಳ ಸೊಂಟವನ್ನು ಮುಟ್ಟಿ ಅದಕ್ಕೆ ತನ್ನ ಚುಪುರುಗಡ್ಡದಿಂದ ಕಚಗುಳಿ ಇಡ್ತಾ ಅವಳ ನಾಭಿಗೂ ಮುತ್ತುಕೊಟ್ಟ. ಕರೆಂಟ್ ಪಾಸಾದ ಅನುಭವ ಅವಳ ಮೈಯಲ್ಲಿ. ಸಂಯಮ ಕಳ್ಕೊಂಡ ಸೌರಭ್ ಅವಳನ್ನು ಇನ್ನಷ್ಟು ಮುದ್ದಿಸತೊಡಗಿದ. ಇಬ್ಬರ ರಸಗಳಿಗೆಗೆ ಭಂಗ ತರುವಂತೆ ಮಾಡಿದ್ದು ಸೌರಭ್ನ ಫೋನ್ ಕಾಲ್. ವಾಸ್ತವಕ್ಕೆ ಬಂದ ಕಾವ್ಯ ಅವನನ್ನು ದೂರ ಸರಿಸಿ ಸೆರಗನ್ನ ಹಾಕ್ಕೊಂಡು ಜ್ಯೋತಿ ಅವರ ರೂಮ್ ಹೊಕ್ಕಳು. ಬಾಗ್ಲನ್ನ ಹಾಕಿ ಜೋರಾಗಿ ಉಸಿರನ್ನ ಬಿಡ್ತಾ ಹೃದಯದ ಬಡಿತವನ್ನು ತಹಬದಿಗೆ ತರುವ ಪ್ರಯತ್ನ ಮಾಡ್ತಾ ಇದ್ಲು. ಸ್ವಲ್ಪ ಹೊತ್ತಾದ ನಂತರ ಅವಳು ಸಹಜ ಸ್ಥಿತಿಗೆ ಬಂದಾಗ ಅಲ್ಲೇ ಮುಖ ತೊಳೆದು ರೆಡಿಯಾಗಿ ಅಡುಗೆ ಮನೆ ಹೊಕ್ಕಳು. ಫೋನ್ ಕಾಲ್ಗೆ ವಾಸ್ತವಕ್ಕೆ ಬಂದಿದ್ದ ಸೌರಭ್ ಫೋನ್ನಲ್ಲಿ ಮಾತಾಡಿಸಿ ಸ್ನಾನಕ್ಕೆ ಹೋಗಿದ್ದ. ತನ್ನವಳ ಜೊತೆ ಕಳೆದ ರಸಮಯ ನಿಮಿಷವನ್ನು ನೆನೆದು ಮೈ ಪುಳಕಗೊಂಡಿತ್ತು. ಯಪ್ಪಾ, ಪ್ರೀತಿ ಮಾಡಿದ್ರೆ ಮದುವೆ ಆದರೆ ಹೀಗೆಲ್ಲ ಆಗತ್ತಾ ಅಂತ ಅಂದ್ಕೊಂಡು ಸ್ನಾನ ಮುಗಿಸಿ ರೆಡಿಯಾಗಿ ಬಂದಾಗ ಕಾವ್ಯ ಅಡುಗೆ ಮನೆಯಲ್ಲಿ ಇದ್ದಿದ್ದನ್ನು ನೋಡಿ ಅಲ್ಲಿಗೆ ಬಂದಿದ್ದ ಸೌರಭ್.
ಹಾಲನ್ನು ಬಿಸಿಗಿಟ್ಟೋಳು ತಿಂಡಿ ಮಾಡೋಕೆ ರೆಡಿ ಮಾಡ್ಕೋತಾ ಇದ್ಲು. ಅವಳ ಹತ್ರ ಬಂದು ಅವಳನ್ನು ಹಿಂದೆಯಿಂದ ತಬ್ಬಿ ಅವಳ ಕೊರಳಿಗೆ ಮುತ್ತನ್ನು ಕೊಟ್ಟವನು, ಸಾರಿ ಸ್ವೀಟಿ, ನಿನ್ನ ಸನಿಹ ನನಗೆ ಕಂಟ್ರೋಲ್ ತಪ್ಪುತ್ತೆ ಕಣೆ, ನೀನು ಹುಷಾರಾದ್ಮೇಲೆ ಇದನ್ನು ನೋಡೋಣ, ಬಟ್ ಈಗ ಸಾರಿ ಅಂತ ಹೇಳ್ದವನ ಕಡೆ ತಿರುಗಿದ ಕಾವ್ಯ, ಸಾರಿ ಕೇಳೋ ಅಂಥದ್ದು ಈಗ ಏನೂ ಆಗಿಲ್ಲ ಸೀನಿಯರ್, ಸುಮ್ಮನೆ ನೀವು ಗಿಲ್ಟ್ ಫೀಲ್ ಮಾಡ್ಕೋಬೇಡಿ ಅಂತ ಅವನ ಕೆನ್ನೆಗೆ ಮುತ್ತಿಟ್ಟು ಅವನ ಬೇಸರವನ್ನು ಓಡಿಸಿದ್ಲು ಕಾವ್ಯ. ಅವಳು ಮತ್ತೆ ಗ್ಯಾಸ್ ಕಡೆ ತಿರುಗಿ, ಈಗ ಕಾಫಿ ಕುಡಿತಾ ಇರಿ, ಅಷ್ಟರಲ್ಲಿ ದೋಸೆ ರೆಡಿ ಮಾಡ್ತೀನಿ ಅಂತ ಹೇಳಿ ಕಾಫಿಯನ್ನು ಮಾಡಿಕೊಟ್ಲು. ಅವನು ಅವಳನ್ನು ತನ್ನ ಜೊತೆಯೇ ಕೂರಿಸ್ಕೊಂಡು ಒಂದೇ ಕಪ್ಪಲ್ಲಿ ಕಾಫಿಯನ್ನು ಇಬ್ಬರು ಶೇರ್ ಮಾಡಿಕೊಂಡು ಕುಡಿದ್ರು. ರೀ ಚಾರ್ವಿ, ಎದ್ದೇಳ್ರಿ ಅಂತ ಅವಳ ಕೆನ್ನೆ ತಟ್ಟುತ್ತಾ ಇದ್ರೂ ಅವಳಿನ್ನೂ ಎದ್ದಿರಲಿಲ್ಲ. ಓ ಆರ್ ಎಸ್ ಕುಡಿಸಿದ ನಂತರ ಅವಳ ಕೈಯನ್ನು ಉಜ್ತಾ ಇದ್ದ. ಹರ್ಷನಿಗೆ ಸಣ್ಣಗೆ ಭಯ ಆಯಿತು. ನನ್ನ ಬೈಗುಳಕ್ಕೆ ಇಷ್ಟು ಹೆದರಿದಾಳ ಅಂತ ಅಂದ್ಕೊಂಡೇ ಅವಳ ಕಾಲಲ್ಲಿದ್ದ ಹೈ ಹೀಲ್ ಸ್ಲಿಪ್ಪರನ್ನು ಕೂಡ ಅವನೇ ತೆಗೆದು ಕಾಲನ್ನು ಉಜ್ಜೋಕೆ ಶುರು ಮಾಡ್ದ. ಸ್ವಲ್ಪ ಹೊತ್ತಿನ ನಂತರ ನಿಧಾನವಾಗಿ ಕಣ್ಣು ತೆರೆದ ಚಾರ್ವಿಗೆ ಯಾರೋ ತನ್ನ ಕಾಲನ್ನು ಮುಟ್ಟಿದ ಅನುಭವವಾಗಿ ಎದ್ದು ಕೂರೋಕೆ ಕೊಸರಾಡಿದ್ಲು. ಅವಳ ಮಿಸುಕಾಡುವಿಕೆಗೆ ಹರ್ಷ ಅವಳನ್ನು ನೋಡಿದಾಗ ನಿಧಾನವಾಗಿ ಕಣ್ಬಿಡ್ತಾ ಇದ್ಲು ಚಾರ್ವಿ. ಏನ್ರಿ ಆಯಿತು ನಿಮಗೆ, ಯಾಕೆ ಈ ಥರ ಪ್ರಜ್ಞೆ ಕಳ್ಕೊಂಡ್ರಿ? ತಿಂದೇ ಬರೋದು, ಅದೇನೋ ಡಯಟ್ ಅಂತೆ, ಝೀರೋ ಸೈಜ್ ಅಂತ ಮೇಂಟೈನ್ ಮಾಡೋಕೆ ಹೋದರೆ ಇದೇ ಗತಿ ಅಂತ ಈಗಲೂ ಬೈತಾ ಇದ್ದ. ಆದರೆ ಚಾರ್ವಿ ಕಣ್ಣಿಂದ ನೀರು ಬರೋಕೆ ಶುರುವಾದಾಗ ಮೆತ್ತಗಾದ ಮತ್ತೆ ಸುಮ್ಮನಾದ. ಸರ್ ಸಾರಿ ಸರ್, ನನಗೆ ಬಸ್ಸಲ್ಲಿ ಯಾವತ್ತೂ ಓಡಾಡಿ ಅಭ್ಯಾಸ ಇರಲಿಲ್ಲ, ಅದಕ್ಕೆ ಬೆಳಗ್ಗೆ ತಿಂಡಿ ಕೂಡ ತಿಂದ್ಕೊಂಡು ಬಂದಿದ್ದೆ. ಆದರೆ ಬಸ್ಸಲ್ಲಿ ಬರುವಾಗ ವಾಮಿಟ್ಟಾಗಿ ಸುಸ್ತಾಯಿತು, ಅದೇ ಕಾರಣಕ್ಕೆ ನಾನು ಕೂಡ ಆಫೀಸಿಗೆ ಲೇಟಾಗಿ ಬಂದಿದ್ದು. ಇನ್ಮುಂದೆ ಈ ಥರ ಮಾಡಲ್ಲ ಸರ್, ಪ್ಲೀಸ್ ಬೈಬೇಡಿ ಅಂತ ಕೈ ಮುಗಿದಾಗ ಅವಳ ಅವಸ್ಥೆ ನೋಡಿ ನಿಜಕ್ಕೂ ಹರ್ಷನಿಗೆ ಬೇಸರ ಆಯಿತು. It's okay, ಇವತ್ತು ಮಾತ್ರ ಎಕ್ಸ್ಕ್ಯೂಸ್ ಕೊಡ್ತಾ ಇದ್ದೀನಿ, ನಾಳೆಯಿಂದ ಇದು ಮತ್ತೆ ರಿಪೀಟ್ ಆಗಬಾರ್ದು. ಡ್ರೈವರ್ಗೆ ಹೇಳ್ತೀನಿ ಮನೆಗೆ ಹೋಗಿ ರೆಸ್ಟ್ ಮಾಡಿ, ನಾಳೆಯಿಂದ ಫ್ರೆಶ್ ಆಗಿ ಅಂದರೆ ಹೊಸದಾಗಿ ಕೆಲ್ಸಕ್ಕೆ ಬನ್ನಿ ಅಂತ ಹೇಳಿ ತನ್ನ ಡ್ರೈವರ್ಗೆ ಕಾಲ್ ಮಾಡಿ ಚಾರ್ವಿಯನ್ನು ಬಿಡೋಕೆ ಹೇಳ್ದ. ಸರ್ it's okay, ನಾನು ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡು ಆಮೇಲೆ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರೂ ಅವಳ ಮಾತು ಕೇಳದೆ ಅವಳನ್ನು ಕಳಿಸ್ದ. ಅವಳು ಹೋದ ನಂತರ, ಉಫ್, ಎಂಥ ತಲೆನೋವು ತಂದ್ಲು ಈ ಹುಡುಗಿ. ಚಂದ್ರಪಾಲ್ ಅಂಕಲ್ ಅವರ ತಂಗಿ ಮಗಳು ಅಂದರೆ ಸುಖದ ಸುಪ್ಪತ್ತಿಗೆಯಲ್ಲೇ ಬೆಳೆದೋಳು ಅನ್ಸತ್ತೆ. ಈಗ ಮನೆಯಿಂದ ಹೊರಗಡೆ ಬಂದು ಬಸ್ಸಲ್ಲಿ ಓಡಾಡೋದು ಅಂದರೆ ಅವಳಿಗೂ ಕಷ್ಟ ಆಗ್ಬೋದು ಅಂತ ತನ್ನ ಕೆಲಸದ ಕಡೆ ಗಮನ ಕೊಟ್ಟ.
ಶಾಪಿಂಗ್ಗೆ ಹೊರಟ ದುಷ್ಯಂತ್ ಮತ್ತು ಧೃತಿ ಒಂದು ದೊಡ್ಡ ಮಾಲನ್ನು ಹೊಕ್ಕಿದ್ರು. ಧೃತಿ ತನಗೆ ಬೇಕಾದ ವಸ್ತುಗಳನ್ನು ತಗೊಂಡ ನಂತರ ದುಷ್ಯಂತ್ಗೆ ಬೇಕಾದ ವಸ್ತುಗಳನ್ನು ಕೊಳ್ಕೊಳ್ತಾ ಇರುವಾಗ, hello mister and missus Dushyanth ಅಂತ ಹೇಳಿದಾಗ ಹಿಂದೆ ತಿರುಗಿ ನೋಡಿದಾಗ ಅವರಿಬ್ಬರಿಗೂ ಖುಷಿಯಾಯಿತು. ಅರೆ ಸರ್ ನೀವು ಅಂತ ರಾಗ ತೆಗೆದ ಧೃತಿ ಹೋಗಿ ತಬ್ಬಿದ್ದು ಮಾತ್ರ ಸನ್ನಿಧಿಯನ್ನ. ಸರ್ ನೀವೇನಿಲ್ಲಿ ಶಾಪಿಂಗ್ ಬಂದಿದ್ದೀರಾ ಕೇಳ್ದ ದುಷ್ಯಂತ್. ಹೌದಪ್ಪ, ನಾಳೆ ನಮ್ಮಿಬ್ಬರ ವೆಡ್ಡಿಂಗ್ ಆ್ಯನಿವರ್ಸರಿ, ಸೊ ಶಾಪಿಂಗ್ ಬಂದಿದ್ದೀವಿ ಅಂತ ಹೇಳಿದ್ರು Vaibhav Deshpande. Wow, great news, happy wedding anniversary sir in advance ಅಂತ ವಿಶ್ ಮಾಡಿದಾಗ ವೈಭವ್ ದಂಪತಿಗಳು, ನೋ ನೋ, ಈ ಥರ ಎಲ್ಲ ನಮಗೆ ವಿಶ್ ಬೇಡ, ನಾಳೆ ನಮ್ಮ ಮನೆಯಲ್ಲಿ ತುಂಬ ಇಂಪಾರ್ಟೆಂಟ್ ಪರ್ಸನ್ಸ್ಗಳಿಗೆ ಮಾತ್ರ ಇನ್ವೈಟ್ ಮಾಡಿದ್ದೀವಿ, ಸೊ ನೀವು ಕೂಡ ನಮಗೆ ಇಂಪಾರ್ಟೆಂಟ್, ನೀವು ಬರಲೇಬೇಕು, ನೀವು ಇವತ್ತು ಸಿಗದೇ ಇದ್ದಿದ್ರೂ ನಾವೇ ಕಾಲ್ ಮಾಡಿ ಇನ್ವೈಟ್ ಮಾಡ್ತಾ ಇದ್ವಿ ಅಂತ ಹೇಳಿದಾಗ ಸನ್ನಿಧಿ ಕೂಡ ಹೌದು ಅನ್ನೋ ಥರ ತಲೆ ಆಡಿಸಿದ್ಲು. ಧೃತಿ ಮತ್ತು ದುಷ್ಯಂತ್ ಇಬ್ಬರು ಬರ್ತೀವಿ ಅಂತ ಒಪ್ಕೊಂಡ್ರು. ಹೌದು ಅಕ್ಕ, ನಿಮ್ಮ ಮಗ ಎಲ್ಲಿ ಅಂತ ಕೇಳಿದಾಗ, ಅಯ್ಯೋ ಅವನಿಗೆ ಶಾಪಿಂಗ್ ಬೋರ್ ಅಂತೆ, ಸೊ ಲಾಸ್ಟ್ ಫ್ಲೋರ್ನಲ್ಲಿರೋ ಗೇಮ್ ಸೆಕ್ಷನ್ನಲ್ಲಿ ಹೋಗಿದ್ದಾನೆ, ನಮ್ಮದು ಶಾಪಿಂಗ್ ಮುಗಿದ ನಂತರ ನಾವೇ ಹೋಗಿ ಕರ್ಕೊಂಡು ಬರಬೇಕು ಅಂತ ಹೇಳಿದ್ರು ಸನ್ನಿಧಿ. ಏನಮ್ಮ ಧೃತಿ, ಈ ಕಂಪ್ನಿ ಬಿಟ್ಟು ಹೋದ್ರೂ ನನ್ನನ್ನು ಸರ್ ಅಂತೀಯಾ, ಆದರೆ ನನ್ನ ಹೆಂಡ್ತಿನ ಅಕ್ಕ ಅಂತೀಯಾ, ಇದು ಮೋಸ ತಾನೇ? ಒಂದು ಕೆಲಸ ಮಾಡು, ಅವಳು ನಿಂಗೆ ಅಕ್ಕ ಅಂದರೆ ನನ್ನನ್ನು ಭಾವ ಅನ್ನು, ಇಲ್ಲಾಂದರೆ ನನಗೆ ಅಣ್ಣ ಅಂತ ಕರಿ, ಅವಳನ್ನು ಅತ್ತಿಗೆ ಅನ್ನು ಅಂತ ಹೇಳ್ದ ವೈಭವ್. ಸರ್ ಅದು ಅಂತ ತಡವರಿಸ್ತಾ ಇದ್ದ ಧೃತಿಯನ್ನು ನೋಡಿದ ವೈಭವ್, ಸನ್ನಿ ಬಾಮ್ಮ ನಾವು ಹೋಗೋಣ ಅಂತ ಅವಳ ಕೈ ಹಿಡಿದು ಕರ್ಕೊಂಡು ಹೋಗ್ತಾ ಇದ್ದವನ ಹೆಜ್ಜೆ ನಿಂತಿದ್ದು ಹಿಂದೆ ತಿರುಗಿ ಧೃತಿಯನ್ನ ನೋಡಿ, ಏನಂದೆ ಇನ್ನೊಮ್ಮೆ ಹೇಳು ಅಂತ ಕೇಳಿದಾಗ ಅಣ್ಣ ಅಂತಂದ್ಲು. ಅವಳ ಕಣ್ಣಲ್ಲಿ ತೆಳುವು ನೀರಿನ ಪೊರೆ ಇತ್ತು. ಇತ್ತ ವೈಭವ್ ಕೂಡ ಇದಕ್ಕೆ ಹೊರತಾಗಿರಲಿಲ್ಲ. ಅವನು ಕೂಡ ಒಂಟಿಯಾಗಿದ್ದವನು. ಅಕ್ಕ ತಂಗಿ ಅಣ್ಣ ತಮ್ಮ ಯಾರೂ ಇಲ್ಲದೇ ಇದ್ದವನಿಗೆ ಯಾರನ್ನು ನೋಡಿದ್ರೂ ಅಂತಹ ಭಾವನೆ ಬಂದಿರಲಿಲ್ಲ. ಧೃತಿಯನ್ನ ನೋಡಿದ ನಂತರ ಅವನಲ್ಲಿ ಅಣ್ಣನ ಮನಸ್ಸು ಜಾಗೃತವಾಗಿತ್ತು. ಅದನ್ನು ಹೇಳ್ಕೊಳ್ಳೋಕೆ ಅವನಿಗೆ ಸರಿಯಾದ ಸಮಯ ಸಿಕ್ಕಿರಲಿಲ್ಲ. ಹೀಗೆ ಇದನ್ನು ಮುಂದುವರಿಸ್ಕೊಂಡು ಹೋದರೆ ಧೃತಿ ನನ್ನನ್ನು ಅಣ್ಣ ಅಂತ ಕರೆಯೋದು ಯಾವಾಗ ಅಂತ ಈಗಲೇ ಇದನ್ನು ಇತ್ಯರ್ಥ ಮಾಡಿದ್ದ. ಧೃತಿ ಕೂಡ ತುಂಬು ಮನಸ್ಸಿಂದಾನೇ ವೈಭವ್ನನ್ನ ಅಣ್ಣ ಅಂತ ಕರೆದಿದ್ಲು. ಅದನ್ನು ನೋಡಿದ ಸನ್ನಿಧಿ, ಹಾಗಾದರೆ ನಾನು ನಿಂಗೆ ಅತ್ತಿಗೆ ಅಂತಂದ್ಲು. ಹೌದು ಅಂತ ತಲೆ ಆಡಿಸಿದಾಗ, ಹಾಗಾದರೆ ಇವನು ನನ್ನ ತಮ್ಮ ಅಂತ ದುಷ್ಯಂತ್ನ ಕೈ ಬಳಸಿದ್ಲು ಸನ್ನಿಧಿ. ದುಷ್ಯಂತ್ಗೆ ಈಗ ಆಶ್ಚರ್ಯ ಆಗಿತ್ತು. ಅವರನ್ನೇ ಆಶ್ಚರ್ಯದಿಂದ ನೋಡಿದಾಗ, ನನಗೂ ನಿನ್ನ ಹಾಗೆ ಒಬ್ಬ ತಮ್ಮ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ ನಿನ್ನನ್ನು ನೋಡಿದಾಗೆಲ್ಲ ಅಂದ್ಕೋತಾ ಇದ್ದೆ ಗೊತ್ತಾ ಅಂತ ಹೇಳಿದಾಗ ಅವರ ಕೈ ಮೇಲೆ ತನ್ನ ಕೈ ಇಟ್ಟ ದುಷ್ಯಂತ್, ಅಕ್ಕ ಇನ್ಮುಂದೆ ಈ ತಮ್ಮ ಯಾವಾಗಲೂ ನಿಮ್ಮ ಪರಾನೇ ಅಂತ ಕಣ್ಣು ಹೊಡೆದ. ಹಾಗಾದರೆ ನನ್ನನ್ನು ಇನ್ಮುಂದೆ ಭಾವ ಅಂತ ಕರಿ, ಆಗ ಮಾತ್ರ ನನ್ನ ತಂಗಿನ ನಿನ್ನ ಜೊತೆ ಹನಿಮೂನ್ಗೆ ಕಳಿಸೋದು ಅಂತ ಹೇಳಿದಾಗ ಮೊದಲಿಗೆ ಮುಜುಗರ ಆದರೂ ನಂತರ ಬಾಯಿ ತುಂಬ ಮನಸ್ಸಿನಿಂದ ಭಾವ ಅಂತ ಕರೆದಿದ್ದ ದುಷ್ಯಂತ್.
ಅಲ್ಲಿ ಚಂದದ ಸಂಬಂಧವೊಂದು ಗಟ್ಟಿಯಾಗಿತ್ತು. ನಂತರ ಎಲ್ಲರೂ ಶಾಪಿಂಗ್ ಮುಗಿಸಿ ಮಧ್ಯಾಹ್ನ ಸೃಜನನ್ನ ಕರ್ಕೊಂಡು ಬಂದು ಊಟ ಮುಗಿಸಿ ಸಂಜೆ ಸ್ನ್ಯಾಕ್ಸ್ ಕೂಡ ತಿಂದು ಮನೆ ಕಡೆ ಹೊರಟರು. ಡ್ರೈವರ್ಗೆ ಅಡ್ರೆಸ್ ಹೇಳ್ತಾ ಪಿ ಜಿಗೆ ಬಂದ ಚಾರ್ವಿ ಮನಸ್ಸು ಹದಗೆಟ್ಟಿತ್ತು. ಬಂದವಳೆ ಬೆಡ್ ಮೇಲೆ ಧಪ್ಪಂತ ಬಿದ್ದು ಅಳ್ತಾ ಇದ್ಲು. ನೋ ದುಷ್, ನಾನು ನಿನ್ನನ್ನು ಬಿಡಲ್ಲ, ನೀನು ನೀನು ಯಾವತ್ತಿದ್ರೂ ನನಗೆ ಬೇಕು ಅಂತ ಅಳ್ತಾ ಇದ್ಲು. ಯಾಕಂದರೆ ಕಾರಲ್ಲಿ ಬರ್ತಾ ಇರುವಾಗ ದುಷ್ಯಂತ್ ಮತ್ತು ಧೃತಿ ಇಬ್ಬರು ಜೊತೆಯಾಗಿ ಶಾಪಿಂಗ್ ಮಾಲ್ ಹೊಕ್ಕಿದ್ದನ್ನು ನೋಡಿ ಮನಸ್ಸು ಕೆಟ್ಟಿತ್ತು. ಯಾವಳೋ ಥರ್ಡ್ ಕ್ಲಾಸ್ ಹುಡುಗಿನ ಮದುವೆಯಾಗಿ ಅದು ಹೇಗೆ ಸಂತೋಷವಾಗಿದೆಯೋ ನಂಗೆ ಗೊತ್ತಿಲ್ಲ ದುಷ್, ಆದರೆ ನೀನು ಮಾತ್ರ ಯಾವತ್ತಿಗೂ ನನ್ನವನೇ, ನಾನು ನಿನ್ನನ್ನು ಯಾರಿಗೂ ಬಿಟ್ಕೊಡೋದಿಲ್ಲ. ನಾವೆಲ್ಲ ಕಾಲೇಜ್ಗೆ ಹೋಗೋವಾಗ ಎಷ್ಟು ಕ್ಲೋಸ್ ಆಗಿದ್ವಿ, ನಾನು ನೀನು ಇಬ್ಬರು ಒಟ್ಟಿಗೆ ಓಡಾಡ್ತಾ ಹೇಗಿತ್ತು ಆ ದಿನಗಳು. ಎಲ್ಲ ಹಾಳ ಧೃತಿ ಬಂದ ನಂತರ ಎಲ್ಲ ಎಕ್ಕುಟ್ಟೋಯ್ತು. ನಿಮ್ಮಿಬ್ಬರನ್ನ ದೂರ ಮಾಡಿ ಆ ಧೃತಿ ಜಾಗಕ್ಕೆ ನಾನು ಬರಲಿಲ್ಲ ಅಂದರೆ ನನ್ನ ಚಾರ್ವಿನೇ ಅಲ್ಲ ಅಂತ ಅಳುತ್ತಾ ಬಿಕ್ಕಳಿಸ್ತಾ ಇದ್ದವಳು ಹಾಗೆಯೇ ನಿದ್ದೆಗೆ ಜಾರಿದ್ಲು. ಹಾಗಾದರೆ ಚಾರ್ವಿ ಇನ್ನೂ ಬದಲಾಗೋಕೆ ಎಷ್ಟು ಸಮಯ ಬೇಕಾಗ್ಬೋದು? ಅಥವಾ ಬದಲಾಗ್ತಾಳ, ಬದಲಾಗೋದೇ ಇಲ್ವಾ? ಎಲ್ಲದಕ್ಕೂ ಉತ್ತರ ಮುಂದಿನ ಸಂಚಿಕೆಗಳಲ್ಲಿ ಸಿಗುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ.